ನಾವೇನು ವರದಕ್ಷಿಣೆ ಕೇಳೋದಿಲ್ಲ, ಸಾಲ ಮಾಡಿ ನೀವೇನು ಕೊಡಬೇಕಿಲ್ಲ.
Hi friends, welcome to Kundapura Henmakla Lifestyle.
ಜನಪದ ಗೀತೆ ಎಂದರೆ ಎಷ್ಟು ಚಂದ ಅಲ್ವಾ? ಜನಪದರೇ ಕಟ್ಟಿ ಬಾಯಿಯಿಂದ ಬಾಯಿಗೆ ಬಂದ ಹಾಡಿನ ಸೊಬಗೇ ಅಂದ. ನಮ್ಮ ಇವತ್ತಿನ ವಿಡಿಯೋದಲ್ಲಿ ನಾವು ಹಿಂದಿನ ಕಾಲದಲ್ಲಿ ವರದಕ್ಷಿಣೆಯನ್ನ ಮಾತಿನ ಮೋಡಿಯಲ್ಲೇ ಹೇಗೆ ಕೇಳುತ್ತಿದ್ದರು ಅನ್ನುವುದನ್ನು ಹಾಡಿನ ಮೂಲಕ ತೋರಿಸಲಿದ್ದೇವೆ. ಜೋಗಿಯವರ ಬಾಯಲ್ಲಿ ಆ ಹಾಡನ್ನ ಕೇಳೋಣ ಬನ್ನಿ.
ನಿಮ್ಮ ಹೆಸರು?
ಲಕ್ಷ್ಮಣ ಜೋಗಿ, ಲಕ್ಷ್ಮಣ ಜೋಗಿ ಅಂತ.
ಊರು?
ಸೊರಬ.
ಸೊರಬದವರಾ? ಹ್ಞೂ.
ಮುಂಚೆ ಮುಂಚೆ ಒಂದು ಕಡಿಯೋದು ಇಷ್ಟ ಅಷ್ಟು ಕೇಳ್ತಿದ್ರು, ಈಗ ಹಂಗೆ ಕೇಳೋದಿಲ್ಲ. ಈಗ ಸಣ್ಣ ಸಣ್ಣ ಸಿಗ ಹಂಗೆ ಕೇಳಿದ್ರಲ್ಲ, ಹಾಗಾಗಿ ಒಟ್ಟು ವರದಕ್ಷಿಣೆ ಹಂಗೆ ಆಗಬೇಕು.
ಹ್ಞೂ.
ಮನುಷ್ಯನು ಅವ್ರು ಅಂತ ಆದ್ಮೇಲೆ ನಾನು ಕೇಳೋದು ವರದಕ್ಷಿಣೆ ಈಗ ಹಂಗೆ ಆಯ್ತಾ?
ಹ್ಞೂ.
ನಾವೇನು ವರದಕ್ಷಿಣೆ ಕೇಳೋದಿಲ್ಲ, ಸಾಲ ಮಾಡಿ ನೀವೇನು ಕೊಡಬೇಕಿಲ್ಲ. ನಾವೇನು ವರದಕ್ಷಿಣೆ ಕೇಳೋದಿಲ್ಲ, ಸಾಲ ಮಾಡಿ ನೀವೇನು ಕೊಡಬೇಕಿಲ್ಲ. ಬೆಳ್ಳಿ ಬಂಗಾರ ಏನೇನು ಕೇಳೋದಿಲ್ಲ, ಬೆಳ್ಳಿ ಬಂಗಾರ ಏನೇನು ಕೇಳೋದಿಲ್ಲ. ಚೈನ ಸಾರ ಉಂಗ್ರ ಮಾಮೂಲಿ ಐತಿ ಐತೆಲ್ಲ, ಚೈನ ಸಾರ ಉಂಗ್ರ ಮಾಮೂಲಿ ಐತೆ ಐತೆಲ್ಲ. ನಾವೇನು ವರದಕ್ಷಿಣೆ ಕೇಳೋದಿಲ್ಲ, ಸಾಲ ಮಾಡಿ ನೀವೇನು ಕೊಡಬೇಕಿಲ್ಲ, ಸಾಲ ಮಾಡಿ ನೀವೇನು ಕೊಡಬೇಕಿಲ್ಲ. ವರೋಪಚಾರ ಅಂತ ಏನು ಕೇಳೋದಿಲ್ಲ, ವರೋಪಚಾರ ಅಂತ ಏನು ಕೇಳೋದಿಲ್ಲ. ಮದುವೆ ಖರ್ಚು ನೋಡ್ಕೊಂಡು ಬಿಡ್ರಿ ಮತ್ತೇನಿಲ್ಲ, ಮದುವೆ ಖರ್ಚು ನೋಡ್ಕೊಂಡು ಬಿಡ್ರಿ ಮತ್ತೇನಿಲ್ಲ. ನಾವೇನು ವರದಕ್ಷಿಣೆ ಕೇಳೋದಿಲ್ಲ, ಸಾಲ ಮಾಡಿ ನೀವೇನು ಕೊಡಬೇಕಿಲ್ಲ, ಸಾಲ ಮಾಡಿ ನೀವೇನು ಕೊಡಬೇಕಿಲ್ಲ. ನಿಮ್ಮ ಮಗಳಿಗೆ ತವರಿಗೆ ಆಗಾಗ ಕರೆಸ್ತೀರಲ್ಲ, ನಿಮ್ಮ ಮಗಳಿಗೆ ತವರಿಗೆ ಆಗಾಗ ಕರೆಸ್ತೀರಲ್ಲ. ನಿಮ್ಮ ಮಗಳು ತಿರುಗಾಡ್ಲಿಕ್ಕೆ ಕಾರು ಕೊಡ್ರಿ ಮತ್ತೇನಿಲ್ಲ, ನಿಮ್ಮ ಮಗಳು ತಿರುಗಾಡ್ಲಿಕ್ಕೆ ಕಾರು ಕೊಡ್ರಿ ಮತ್ತೇನಿಲ್ಲ. ನಾವೇನು ವರದಕ್ಷಿಣೆ ಕೇಳೋದಿಲ್ಲ, ಸಾಲ ಮಾಡಿ ನೀವೇನು ಕೊಡಬೇಕಿಲ್ಲ. ನಿಮ್ಮ ಮಗಳಿಗೆ ರಾಣಿ ಹಂಗ ನೋಡ್ಕೊಂತೀವಲ್ಲ, ನಿಮ್ಮ ಮಗಳಿಗೆ ಮಹಾರಾಣಿ ಹಂಗ ಅಂತೇವಲ್ಲ. ಸಾಲಿಗ್ರಾಮದಾಗ ಪೆಟ್ರೋಲ್ ಬ್ಯಾಂಕ್ ಮಾಡಿಸಿಕೊಡ್ರಿ ಮತ್ತೇನಿಲ್ಲ. ಸಾಲಿಗ್ರಾಮದಾಗ ಪೆಟ್ರೋಲ್ ಬ್ಯಾಂಕ್ ಮಾಡಿಸಿಕೊಡ್ರಿ ಮತ್ತೇನಿಲ್ಲ. ನಾವೇನು ವರದಕ್ಷಿಣೆ ಕೇಳೋದಿಲ್ಲ, ಸಾಲ ಮಾಡಿ ನೀವೇನು ಕೊಡಬೇಕಿಲ್ಲ. ಸರ್ಕಾರದ ಕಾನೂನು ನಿಮಗ ಗೊತ್ತೇ ಐತಲ್ಲ, ಸರ್ಕಾರದ ಕಾನೂನು ನಿಮಗ ಗೊತ್ತೇ ಐತಲ್ಲ. ನಿಮ್ಮ ಆಸ್ತಿ ಒಳಗ ಮಗಳಿಗೆ ಪಾಲು ಕೊಡಬೇಕಲ್ಲ, ನಿಮ್ಮ ಆಸ್ತಿ ಒಳಗ ಮಗಳಿಗೆ ಪಾಲು ಕೊಡಬೇಕಲ್ಲ. ನಾವೇನು ವರದಕ್ಷಿಣೆ ಕೇಳೋದಿಲ್ಲ, ಸಾಲ ಮಾಡಿ ನೀವೇನು ಕೊಡಬೇಕಿಲ್ಲ. ಇದಕ್ಕೆಲ್ಲ ಆಗ್ತೈತೆ ಇಲ್ಲೋ ಅಂತ ಹೇಳಬೇಕಲ್ಲ, ಇದಕ್ಕೆಲ್ಲ ಆಗ್ತೈತೆ ಇಲ್ಲೋ ಅಂತ ಹೇಳಬೇಕಲ್ಲ. ಅಲ್ಲದಿದ್ರೆ ಹೇಳಿಬಿಡ್ರಿ ನಮ್ಮೂರು ಸೊರಬಕ್ಕ ಹೋಗ್ತೇವಲ್ಲ, ಅಲ್ಲದಿದ್ರೆ ಹೇಳಿಬಿಡ್ರಿ ನಮ್ಮೂರು ಸೊರಬಕ್ಕ ಹೋಗ್ತೇವಲ್ಲ. ನಾವೇನು ವರದಕ್ಷಿಣೆ ಕೇಳೋದಿಲ್ಲ, ಸಾಲ ಮಾಡಿ ನೀವೇನು ಕೊಡಬೇಕಿಲ್ಲ, ಸಾಲ ಮಾಡಿ ನೀವೇನು ಕೊಡಬೇಕಿಲ್ಲ.
ನಮ್ಮ ಇವತ್ತಿನ ವಿಡಿಯೋ ನಿಮಗೆ ಇಷ್ಟ ಆದರೆ ಪ್ಲೀಸ್ ಲೈಕ್, ಕಮೆಂಟ್, ಶೇರ್ ಮಾಡಿ. ಹಾಗೆಯೇ ಮರೆಯದೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. Thank you friends.